ನಾವು ಮಾಡ್ತೀವಿ ಒಂದು ಮಾಡ್ಕೊಂಡು ತಿಂಗಳಿಗೆ ಒಂದು ಸ್ವಚ್ಛತಾ ಕಾರ್ಯ ಮಾಡ್ತಾರೆ ಒಳಗಿಂದ. ಹೊರಗಿಂದ ಏನಿರ್ತಾವ, ಹೊರಗಿಂದ ಈಗಂದ್ರೆ ನಾನು ಲಾಸ್ಟ್ ಟೈಮ್ ನೋಡಿದಾಗ ಹೇಳಿದ್ದೆ, ಗಾರ್ಡನ್ ಆರು ಮಾಡ್ರಿ, ಏನಾರು ಮಾಡ್ರಿ ಅಂತ. ಅದು ಮಾಡಿರಿ. Okay, that is good. ಈ ಶೌಚಾಲಯ
ಇನ್ನು ಇನ್ನೂ ಉಪಯೋಗ ಬಂದಿಲ್ಲ ಮೇಡಮ್. ಕನೆಕ್ಷನ್ ಸಲುವಾಗಿ ವೇಟ್ ಮಾಡ್ತಾ ಇದ್ವಿ. ನಿನ್ನೆ ಐತೆ.
ಬೋರ್ ಐತೆ ನಿಮ್ದು? ಅದನ್ನ ಸ್ಟಾರ್ಟ್ ಮಾಡಿ, ಈಗ ಸ್ಟಾರ್ಟ್ ಮಾಡಿಸ್ಬಿಡ್ರಿ. ಅದಾದ್ಮೇಲೆ ಇದು ಇನ್ಸೈಡ್ ಏನಿತ್ತು, ನಾನು ತಿಂಗಳಿಗೆ ಸ್ವಚ್ಛತಾ ಕಾರ್ಯ ಮಾಡ್ತೀವಿ.
ಎಲ್ಲಿ ಇಲ್ಲಿ ಬಂದಾರ ಅವ್ರು ಎಲ್ಲ ಗಣೇಶ ಬಸ್ ಸ್ಟ್ಯಾಂಡ್ ಅದಾರ.
ಇಲ್ಲಿ ಇಲ್ಲಿ ಹೆಂಗಿದೆ ವಾಶ್ರೂಮ್ ಅಂಡ್ ಇವ್ರ ಅಂಗಡಿಗಳು ಇವರೆಲ್ಲ ಹಂಗೆ ಬಿಡ್ಬೇಡ್ರಿ.
ಸ್ವಚ್ಛ ಮಾಡತ್ತಾರ ಆಮೇಲೆ.
ಸಿಬ್ಬಂದಿಗಳಿಗೆ ಬಸ್ ಎಷ್ಟು ಗಂಟೆಗೆ ಕರೆಕ್ಟಾಗಿ ಹೇಳ್ಬೇಕು, ಫೋನ್ ಮಾಡಿದ್ರು ಹೇಳ್ಬೇಕು. ಎರಡನೇದು, ನಾನು ಭಾಳ ಅಬ್ಸರ್ವ್ ಮಾಡ್ತೀನಿ, K S R T C ಎಂಟು ಹೋಗಿದ್ದಾರೆ, ಓವರ್ಟೇಕ್ ಮಾಡ್ತಿರ್ತಾರೆ.
ಫೋನ ಚಾಲೂ ಇಲ್ರಿ ಅವ್ರದ್ದು helpline madam.
ಮಸ್ತ್ ಮುಧೋಳದಾಗ Mudhol depot manager every day morning duty ನೋಡ್ಕೋಬೇಕು.
ಮಾಡ್ತೀನಿ.
ಅದನ್ನ ಡೈರೆಕ್ಟ್
ಡೈಲಿ ಹದಿನೈದು ಮಿನಿಟ್ ಇರೋದು. Every day every day fifteen minutes ನಮ್ದು. ಹದಿನೈದು ನಿಮಿಷ ಇರೋದು.
ನನ್ನ ಗಾಡಿನ ಎಷ್ಟೋ ಸಲ ಹಿಂಗ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೆ. ನಾನು ಫೋಟೋ ಹೊಡಿತೀನಿ ಹೊಡಿತೀನಿ, ಪಾಸ್ ಆಗ್ಬಿಡ್ತದೆ ಗಾಡಿ. ಅದಕ್ಕೆ ಅದೊಂದು ಹೇಳ್ರಿ. ಅವ್ರು ಅವರು ಮಾತಾಡ್ಕೊಂಡು ಕೋಆರ್ಡಿನೇಷನ್ ಮಾಡ್ಕೊಂಡು.
ಅವ್ರು ನಮ್ಮ
ಆಮೇಲೆ ಸಿ ಸಿ ಕ್ಯಾಮ್ರಾ ವರ್ಕ್ ಆಗಂಗಿಲ್ಲ ಮೇಡಮ್.
ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಂತ ಸುದ್ದಿ ಮೇರೆಗೆ ಇವತ್ತು ನಾವು K S R T C ಜಮಖಂಡಿಗೆ visit ಮಾಡಿದ್ವಿ. ಆ, ಗಸ್ತಿ ಅವರು, ಡಿಪೋ ಮ್ಯಾನೇಜರ್ ಅವರು ಈಗಾಗಲೇ ಇನಿಷಿಯೇಷನ್ ತಗೊಂಡಿದ್ದಾರೆ ಕ್ಲೀನಿಂಗ್ ಮಾಡೋದಕ್ಕೆ. ಕೆಲವೊಂದಿಷ್ಟು ವಿಷಯಗಳನ್ನ ಅವರಿಗೆ ಆ, ಗಮನ ಹರಿಸ್ಬೇಕು ಅಂತ ಈಗಾಗಲೇ ಹೇಳಿದ್ದೀವಿ. ಆ, ಶೌಚಾಲಯ ಆಗಿರ್ಬೋದು, ಇಲ್ಲಿ ಗಾರ್ಡನ್ ಲಾಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದಾಗ ಗಾರ್ಡನ್ ಮಾಡ್ರಿ ಅಂತ ಹೇಳಿದ್ವಿ. They have done it, ಮಾಡ್ಲಿಕ್ಕತ್ತಾರ. ಇವಾಗ ರೈನಿ ಸೀಸನ್ ಇರೋದ್ರಿಂದ ಗಾರ್ಡನ್ ಚೆನ್ನಾಗಿ ಇನ್ನು ಮುಂದೆ ಬರ್ತದೆ. ಆ, ಸಣ್ಣ ಪುಟ್ಟ ತಿಪ್ಪಿ ಆಗಿರ್ಬೋದು, ಇಲ್ಲೆಲ್ಲ ಏನೋ ತಮ್ಮ ಕಾಣೋ ಹಾಗೆ ಕಸ ಬೆಳೆದದ, ಅದನ್ನ ಪ್ರತಿ ತಿಂಗಳು ಅವರು ಒಂದು ರುಟೀನ್ ಮಾಡಿಕೊಂಡು ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ನಗರಸಭೆ ಕಮಿಷನರ್ ಮುನ್ಸಿಪಾಲ್ಟಿಯಿಂದ ಏನು ಅವರಿಗೆ ಹೆಲ್ಪ್ ಆಗಬೇಕು ಅದನ್ನು ಸಹ ನಾವು ಮಾಡುವಂಥ ಕೆಲಸವನ್ನ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದ್ರ ತರ ಅವ್ರ ಅದ್ರ ಪ್ರಕಾರ ಅವರೆಲ್ಲ ಮಾಡೋದಕ್ಕೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಆ, ಶೌಚಾಲಯ ಆಗಿರ್ಬೋದು ಮತ್ತು ಇಲ್ಲಿ ಆ, ಕುಂದೋದ್ ಕುಂದ್ರೋದಕ್ಕೆ ಜನರಿಗೆ ಅನುಕೂಲ ಆಗೋ ಥರ ಒಂದು ವ್ಯವಸ್ಥೆಯನ್ನ ಕಲ್ಪಿಸೋದಕ್ಕೆ ಈಗಾಗಲೇ K S R T C M D ಇಂದ ಬಹಳಷ್ಟು ಸುಧಾರಣೆಗಳು ಆಗ್ತಾ ಇದ್ದಾವೆ. ಆ, ಅದರ ನಿಮಿತ್ತವಾಗಿ ಇನ್ನು ಮೇಲಿನಿಂದ ಏನು ಆದೇಶಗಳು ಬರ್ತವೆ ಅದ್ರ ಪ್ರಕಾರ ನೀವು ಎಲ್ಲ ಕೈ- ಕ್ರಮ ಕೈಗೊಳ್ರಿ ಅಂತ ಹೇಳಿ ನಾನು ಈಗಾಗಲೇ ಡಿಪೋ ಮ್ಯಾನೇಜರ್ ಹೇಳಿದ್ದೀನಿ and they will do that. Thank you.
ಇನ್ನು ಇನ್ನೊಂದು ಮೇಡಮ್, ಡಿಪೋ ಆಗಿದೆ ಮೇಡಮ್. ಈಗ ಡಿಪೋನಲ್ಲಿ ಒಂದೇ ಪೆಟ್ರೋಲ್ ಪಂಪ್ ಇರೋದು. ಅದಕ್ಕೆ ಬಸ್ಗಳು ಪೂರಾ ಲೈನ್, ಪೂರಾ ಒಂದು ಕಿಲೋಮೀಟರ್ ಲೈನ್ನಾಗ ನಿಂದಿರ್ತಾವು. ಅಲ್ಲಿ ಸಾರ್ವಜನಿಕರು ಬಸ್ ಡ್ರೈವರ್ಗಳಿಗೆ ಬೈತಾರೆ.
ಅದನ್ನ ಅದ್ರದ್ದು ನೋಡೋಣ್ರಿ, ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ. ಅದು ಎಮ್ ಡಿ ಅವ್ರ ಜೊತೆಗೆ ಮಾತಾಡ್ತೀನಿ.
ಮಾಡ್ತೀವಿ ಅದು ನಾವು ನಮ್ಮ ಸಿ ಸಿ ಕ್ಯಾಮ್ರಾ ಒಂದು.
ಎಸ್, ಅದನ್ನ ಎಮ್ ಡಿ ಅವ್ರ ಜೊತೆ. Thank you.
Hello.